ಯಾವ ನಾವು ನಮ್ಮ ಹಿಪ್ರಿ ಗ್ರಾಮದ ಮುತ್ಯವರಾಗಂತ ರಾವುತರಾಯ ಮುತ್ಯವರು.
ಹೌದು.
ಯಾಕಂದ್ರೆ ಸಂಘ
ಎಲ್ಲಿ
ಸಂಘ ಬೆಳಿಬೇಕಾದ್ರೆ
ಹೌದು.
ಒಂದು ಕಲಾವಂತನ ಬಲ್ಯಕ್ಕೆ ಬೆಳಿತಿರ್ತದ. ಕಿಚ್ಚು ಹುಟ್ಟಬೇಕಾದ್ರೆ
ಹಾ ಹಾ ಯಾರ್ದಾಗ ಹುಟ್ಟುತ್ತಾರಪ್ಪ?
ಯಾಕಂದ್ರೆ ಕಲಾವಂತರ ಬಲ್ಯಕ್ಕೆ ಕಿಚ್ಚ ಒಂದಕ್ಕೊಂದು, ಯಾಕಂದ್ರೆ ತೋಡಿ ತೋಡ್ ಕುಂದ್ರದು
ಹೌದು
ಏನೋ ದೈವಕ್ಕೆ ಒಂದ್ ಸ್ವಲ್ಪ ತಿಳಿಲಾರ್ದೆ ಅಲ್ಲಿ ತಿಳಿದೋರೆ ಅಲ್ಲಿ, ಯಾಕಂದ್ರೆ ಎಲೆ ಇಲ್ಲಾರ ನಾಲಿಗಿರ್ತದ ಹೋಗ್ತದೆ.
ಹೌದು.
ಬೇಕಾದಂಥ ಜ್ಞಾನ ಪಂಡಿತ ಇದ್ರು ಕೂಡ
ಹಾ ಹಾ
ಜೋಲ್ ಹೋಗ್ತಿರ್ತದ.
ಹೌದು.
ಇರ್ಲಿ, ಮುತ್ಯವ್ರ ಒಂದು ಮಾತು ಕೇಳ್ಯಾರ.
ಏನ್ ಕೇಳಿದ್ರಿಪ್ಪ?
ಏನ್ ಕೇಳ್ಯಾರಪ್ಪ ಅಂದ್ರೆ,
ಹಾ ಹಾ
ರಾವುತರಾಯ
ಹೌದು
ಯಾವ ಜಾತಿಯವ ಅಂತೇಳಿ, ಹೌದಾ?
ಹೌದು.
ಅದಕ್ಕೆ ಬೌಳೆ ಶಂಕರನ ಬಲ್ಲಕ್ಕ
ಹಾ
ನಾವೇನಂತೀವಿ, ಪರಮಾತ್ಮನ ರೂಪ ಅಂತೇಳಿ ನಾವು ಧಾರಣ ಮಾಡ್ತೀವಿ.
ಹೌದು.
ಯಾಕಂದ್ರೆ ಅವನಿಗೆ ಜನವೇರ್ನು ಐತಿ,
ಹಾ ಹಾ
ಹನಿ ಮ್ಯಾಗ ವಿಭೂತಿ ಐತಿ, ಮೇಲಾಗೆ ಸಿಂದ್ರೂಪ ಐತಿ,
ಹೌದು ಹೌದು.
ಮೇಲಾಗೆ ಹತಾರ್ನು ಐತಿ,
ಹಾ ಹಾ
ಮತ್ತೆ ಮೇಲಾಗೆ ಯಾಕಂದ್ರೆ ಅವನ ಆಕಾರ ನೋಡಿದ್ರೆ ಒಂದು ದೈತ್ಯನ್ ಥರನು ಕಾಣಿಸ್ತಾನ.
ಹೌದು.
ಗಡ್ಡ ಬಿಟ್ಟದಂದ್ರೆ ಏನ ಮುಸ್ಲಿಮ್ಸ್ ಅನ್ಬೇಕ, ಅಥವಾ ಏನ ಜನವ್ಯಾರ ತಳ ಯಾಕೆ ಅಂದ್ರೆ ಬ್ರಾಹ್ಮಣ ಅನ್ಬೇಕ? ಯಾಕಂದ್ರೆ ಇಡೀ 84 ಲಕ್ಷ ಜೀವರಾಶಿಗಳ ಮ್ಯಾಗ ಅಧಿಕಾರ ಆಗಿ ಬರೋಂತ ನನ್ನ ಅಪ್ಪ ಭಗವಂತ ಒಬ್ಬನೇ ಅದನ.
ಹಾ ಹಾ
ಸಬ್ಕ ಮಾಲೀಕ್ ಏಕ ಅಂತೇಳಿ ಹೇಳ್ಯಾರ ಶಿರ್ಡಿ ಸಾಹೇಬ.
ಹೌದು ಹೌದ್ರಪ್ಪ. ಹಲವು ನಾವು.
ಅದಕ್ಕೆ ಪರಮಾತ್ಮನೇ ಅದನ್ನಂತೇಳಿ ನಾವು, ಯಾಕಂದ್ರೆ ವಿಷ್ಣುನ ಅವತಾರ ಅಂತೇಳಿ ನಾವು ತಿಳ್ಕೊತೀವಿ.
ಹೌದು.
ಇರ್ಲಿ, ನಮ್ಮ ಕೈಯಾಗ ಡೊಳ್ಳದ ಮತ್ತ ಡುಮರು ಅದ, ಮತ್ ನಿಮ್ಮ ಕೈಯಾಗ ಯಾಕೆ ದಮಡಿ ಅದ?
ಹಾ ಹಾ ನಿಮ್ಮ ಕೈಯಾಗ. ಹೌದು, ನಿಮ್ಮ ಕೈಯಾಗ ದಿಮಿಡಿ ಅದ.
ಏನ್ ನಮಗೆ ನೀ ಎಸ್ಸಾಗ್ಯಾರ ಇದ್ದೀರಿ ಅಂತೇಳಿ ಕೇಳ್ಯಾರ ಅವ್ರು ಮುತ್ತವ್ರು.
ಹೌದು ಹೌದು, ಕರೆಕ್ಟ್ ಕೇಳ್ಯಾರ್ರಿ ಅವರು.
ಭಾಳ ಚಂದ ಕೇಳ್ಯಾರ. ಇರ್ಲಿ,
ಹಾ ಹಾ
ಆದ್ರೆ ಈಗಿನ ವಿಷಯಕ್ಕೆ ಎಸ್ಸಾಗ್ಯಾರ ತಿಳ್ಕೊಳಮೆ.
ಹಾ ಹೌದು
ಗುರುವಿನ ನಾಮಸ್ಮರಣೆ ಮಾಡ್ಬೇಕಾದ್ರೆ ಇಬ್ರು ಮಂದಿ ನಾಮಸ್ಮರಣೆ ಒಂದೇ ಮಾಡ್ಬೇಕಾಗ್ಯದ. ಇಲ್ಲಿ ಮಾಳಪ್ಪಿಲ್ಲ ಬೀರಪ್ಪಿಲ್ಲ, ಇಲ್ಲಿ ಸ್ವತಃ ನಮ್ಮ ಅಪ್ಪನೇ ಕೀರ್ತಿ ಇರ್ಬೇಕು.
ಹೌದು ಹೌದು.
ಇಲ್ಲಿ ಮಾಳಿಂಗರ ಇಲ್ಲ, ಬೀರ್ಲಿಂಗಂದಲ್ಲ, ಮೈಲಾರ್ಲಿಂಗನ ಆಟ ಇರ್ಬೇಕಿಲ್ಲಿ.
ಹೌದು. ಹಾ ಹಾ ಹೌದು.
ರಾವುತರಾಯ ಮಲ್ಲಯಿಂದ ಇಷ್ಟೇ.
ಹೌದು.
ಅದ್ರ ಬಗ್ಗೆ ಏನ್ ಕೇಳ್ತ್ರಿ ಕೇಳಿ ಕೇಳಕ್ ಹೇಳ್ತೀವಿ.
ಹೌದು.
ಸೋಮರಾಯ ಬಂದ, ಮಾಳಿಂಗರಾಯ ಬಂದ, ಅವ್ರು ಬಂದ್ರೆ ನಮಗೆ ಗೊತ್ತಿಲ್ಲ, ಯಾಕಂದ್ರೆ ನಾವು ಡೊಳ್ಳಿ ನಾಟಿಕೆಯವರಲ್ಲ.
ಹೌದು.
ವಾಗ್ಯಗಳು ಅಂದ್ರೆ ವಾಗ್ಯಗಳ ಬಗ್ಗೆ ಏನ್ ಕೇಳ್ತ್ರಿ ಕೇಳಕ್ ಸಿದ್ಧ ಇದಾವು.
ಹೌದು.
ಅದಕ್ಕೆ ಮುತ್ಯವ್ರು ಕೇಳ್ಯಾರ,
ಏನ್ ಕೇಳಿದ್ರಿಪ್ಪ?
ಇಲ್ಲಿ ತನಕ ಪದ ಹಾಡಿದ್ರಿ, ಆಟ ಹಾಕಿದ್ರಿ,
ಹಾ ಹಾ.
ಹಣ್ಣು ಹಂಪಲ ಎಲ್ಲರಿಗೆ ಹಂಚಿ ಹಚ್ಚಿ ಕೊಟ್ರಿ, ಬಾಯಿಯಾಗಿ ಇಟ್ಕೊಂಡ್ ಕಿಸಿಂದ್ರ ಯಾಕಂದ್ರೆ ಎಲ್ಲಾರು ಕೈಲಿ ಕೊಡ್ತಾರ, ನೀವ್ ಯಾಕೆ ಅಂಬಾಗಲ ಹಚ್ಚಿ ಕಿಸಿನ್ ಬಾಯಲ್ಲಿ ಕೊಟ್ಟಿರಿ?
ಹೌದು, ಬಾಯಲ್ಲೇ ಕೊಟ್ರಿ. ಹೌದು ಹೌದು. ಹೌದು ಹೌದು.
ಯಾಕೆ ಕೈಲಿ ಕೊಡ್ಬೇಕಾಗಿತ್ತಲ್ಲ?
ಹೌದು.
ಇದಕ್ಕೊಂದು ಕಾರಣದ.
ಏನಾದ್ರಿಪ್ಪ ಕಾರಣ?
ಮತ್ ಜನವೇರ ಬಗ್ಗೆ ಕೇಳ್ಯಾರ ಅವರು, ಜನವೇರ್ ಯಾರು ಬಲ್ಲಾಕ ಉಳ್ದ ಅದ
ಹೌದು ಹೌದು.
ನಾವು ತಿಳಿದಾಟ ಹೇಳ್ತೇವೆ. ದೈವೇ
ಹೌದು.
ಸಪ್ತ ಋಷಿ ಮುನಿಗಳು ಅಜ್ಞಾತವಾಸ, ಯಾಕಂದ್ರ ಯಜ್ಞ ಕುಂಡ ಹೂಡ್ಕಿಸಿಂದ್ರ ಮಣಿಮಲ್ಲ ಸುರ್ ಕಾಟಕ್ಕಾಗಿ ಇವ್ರು, ಯಾಕಂದ್ರ ನಮ್ಮ ಮಾರ್ತಂಡ ಭೈರವ್ ನಮ್ಮ ಅಪ್ಪ ತಾಳಿದ ಆಳತ್ನಾಗ.
ಹೌದು.
ಅದು ವಿಷಯ ಮತ್ತೆ ಬೇರೆ ಬೇರೆ ಶಾರ್ಟ್ಕಟ್ ಹೇಳಕತ್ತೀನಿ ನಾನು.
ಹಾ ಹಾ.
ಒಟ್ಟು ಭೂಮಂಡ ಒಳಗ 770 ಗಿರಿಗೋ ಸ್ಥಾನ ಮಾಡಿ ಹೋಗೋತ್ನಾಗ
ಏನ್ ಮಾಡಿದ್ರಿಪ್ಪ?
ಋಷಿ ಮುನಿಗಳು ಕೇಳ್ತಾರ, ಯಾರು ಬ್ರಾಹ್ಮಣರು, ಯಪ್ಪ ನಿಂದಿಂದ ನನ್ನ ಕಂಠ ಹೋಗ್ಯದ,
ಹಾ ಹಾ, ಏನ್ ಕೇಳ್ತಾರ್ರಿ? ಹೌದು
ನೀವು ಹೋಗೋತ್ನ ಕೈಲಾಸದಾಗ ನಿಮ್ಮದು ಕೂನ್ ಕೊಟ್ಟು ಹೋಗಂತ ಹೇಳ್ಯಾನ.
ಹೌದು. ಏನ್ ಕೊಟ್ಟು ಹೋದ್ರಿಪ್ಪ ಕೋನವರು?
ಹೊಳಿ ದಂಡ್ಯಾಗ ಹೋಗಿ ಯಾವಾಗ ಲಿಂಗಿನ ಆಕಾರ ಮಾಡ್ಕಿಸಿಂದ್ರ ಅವ್ರಿಗೆ ಜನವ್ಯಾರ ಕೊಟ್ಟೋಗ್ಯಾನ ಬ್ರಾಹ್ಮಣ ಮನ್ಯಾಗ.
ಹಾ ಹಾ. ಹೌದು.
ಇದು ಎಷ್ಟು ನಮಗ್ ಕೂನದ. ಅವಾಗ ನಮ್ಮ ಅಪ್ಪ ಲಿಂಗ ಪೂಜೆ ಹೊಳಿ ದಂಡ್ಯಾಗ ಮಾಡೋತ್ನಾಗ ಲಿಂಗ ಪೂಜೆ ಮಾಡಿ ಅವಾಗ ಅಲ್ಲಿ ಮಂಗಳಾರತಿ ಅನಿಸ್ಕೊಂಡು ಕೈಲಾಸಕ್ಕೆ ಹೋಗ್ಯಾನ.
ಹೌದು.
ಎಷ್ಟು ತಿಳಿತದ ನಾವು ಇಷ್ಟು ಹೇಳ್ತೀವಿ. ಮತ್ ಮೇಲಾಗೆ
ನಾಯ.
ಅಮಗಾಲ ಮುಂಡು ಊರ್ಕಿಸಿಂದ್ರ ನಾಯಿ ರೂಪನಂಗಾಗಿ ಹಣ್ಣು ಹಂಪಲು ಯಾಕೆ ಕೊಟ್ರಿ ಅಂತ ಕೇಳ್ಯಾರ.
ಹೌದು ಹೌದು. ಇದು ಯಾರದಿಂದ ಬಂತು?
ಗಡ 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 7 ಕೋಟಿ ನಮ್ಮ ಅಪ್ಪ ಭೂಮಿ ಮ್ಯಾಗ ಬರೋತ್ನಾಗ
ಏನೈತ್ರಿಪ್ಪ?
ಧೂಳ ಆಕಾರ ಏಕ ಕಾಣಿಸ್ತಿತ್ತು ಭಂಡಾರ ನಂಗ.
ಹೌದು
ಭಂಡಾರ ಯಾವಾದ ಧೂಳು ಯಾವಾದ ನಂಗ ಕೂನಾಗಿತ್ತಿಲ್ಲ.
ಹೌದು.
ಯಾಕಂದ್ರ ಸಪ್ತ ಋಷಿ ಮುನಿಗಳಿಗೆ ಮಣಿಮಲ್ಲಾಸುರ ದೈತ್ಯರ ಕಾಡ್ತಿದ್ರ ಅಳಗ.
ಹೌದು.
ಅವಾಗ ರಕ್ತ ಬೀಜಾಸುರ,
ಹಾ ಹಾ.
ರಕ್ತ ಬೀಜಾಸುರನ ಒಂದು ರುಂಡಿಗೆ ಹಣಿ ಹಣಿಗೆ 100 ರಕ್ತ ಬೀಜಾಸುರ ಹುಡ್ತಿದ್ರು.
ಹೌದು ಹೌದು.
ಅದಕ್ಕೆ ಮಾರ್ತಂಡ ಭೈರವ್ ರೂಪ ತಾಳದಕ್ರ ಅವನ ರೂಪಿಗೆ ನೋಡಿದ್ರೆ ಯಾರು ನಿಂದ್ರಪ್ಲೆ ತಾಳಪ್ಲೆ ಇಲ್ಲ.
ಹೌದು.
ಅವಾಗ ಇದು ಯಾವಾಗ ರಕ್ತ ಬೀಜಾಸುರ 100ಕ್ಕೆ 100 ಹುಟ್ಲಗತ್ತನ, ಒಂದೊಂದು ಹಣಿಗೆ ಹುಟ್ಲಗತ್ತನ ಬಳಕ ಸಿಟ್ಟಿಗೇರಿ ಜಡಿ ಜಾಡ್ಸದ ಬಳಕ ಯಾವಾಗ ಗ್ರತ ಮಾರಿ ಅಂತೇಳಿ ಹುಟ್ಟು ಬಂದಳು ಒಮ್ಮಿಗೆ.
ಯಾರು ಯಾರು ಹುಟ್ಟ್ರಿಪ್ಪ? ಹೌದು.
ಅವಾಗ ಕೈಯಾಗ ಒಂದು ಕುಂಡಲ್ ಹಿಡ್ಕೊಂಡು ಹತಾರ್ ಹಿಡ್ಕೊಂಡು ನಾಲಿಗೆ ಚಾಚ್ಕೋತ ಹೊಂಟಳು.
ಹೌದು. ಹೌದು.
ಒಂದ್ ಏಟಿಗೆ ಹಂಗೆ, ಯಾಕಂದ್ರೆ ರಕ್ತ ಹಂಗೆ ಕುಡಿತಾ ಕುಡಿತಾ ಹೋಗ್ತಿಳು. ಅಕ್ಕಿಗೂ ಮೀರು ಹೋಯ್ತು,
ಹೌದು. ಆಳಗೆ ಏನಾಯ್ತ್ರಪ್ಪ ಮುಂದ?
ಅಕ್ಕಿಗೂ ಮೀರು ಹೋಯ್ತು.
ಆಗ್ತದೆ
ಯಾವಾಗ ಉಗ್ರ ಗಣ್ಣದಿಂದ ಅಕ್ಕಿಗೆ ತಾಪ ಹಚ್ಚಾಕಿಸಿಂದ್ರ ತನ್ನ ಕಣ್ಣಿಲಿ ಎಡಬಲ ಸತ ಹುಟ್ಟುದ ನಾಯಿಗಳು ಇವು.
ಕಾಣ್ತಾರೆ ಹೌದು ಹೌದು.
ನಾಯಿಗಳು ಉದ್ಬತ್ತಿ ತಯಾರು ಮಾಡಿದಳು. ನಾಯಿಗಳು ಉದುಬತ್ತಿ ತಯಾರು ಮಾಡ್ದಕ್ಕರ ಅವಾಗ ಹ್ಯಾಂಗ ಕಡಿತಿ ನಾಯಿಗಳು ನಕ್ಕತ್ ಹೊಂಟು.
ಹೌದು.
ಅವಾಗ ದೈತಾರ ಸಂವಾರ ಹಾಕೋತ್ ಸಂವಾರ ಹಾಕೋತ ಅವಾಗ ಸನ್ಯಾಕೆಲ್ಲಾನೆ ಕಲಾಸ ಹಾಕೋತ ಬರ್ಲಾಗತ್ರು.
ಹೌದು.
ಅವಾಗ ನಮ್ಮ ಅಪ್ಪ ಹೌಸ್ ಹೆಚ್ಚಾಯ್ತು.
ಹೌದು.
ಯಾರಿಗೆ? ಈ ನಾಯಿಗಳಿಗೆ ನೋಡಿ.
ಹಾ ಹಾ.
ಬೇಕಾದ್ರೆ ಖಂಡವರಾಯನ ಫೋಟೋದ ಮ್ಯಾಗ ನೋಡ್ರಿ ಬೇಕಾರೆ.
ಹೌದು, ಏನಾದ್ರಿಪ್ಪ?
ತುರಂಗ ಬಾಲಿ ಹಿಂದ್ ಕೂತು ಬಾಲಿ ಹೊಡೆದಾಳೆ.
ಹಾ ಹಾ.
ಈ ಬಾಲಿ ಇದ್ದಿದ್ದು ತ್ರಿಶೂಲ್ ಎಲ್ಲಿದ್ದು?
ಹಾ ಹಾ.
ತ್ರಿಶೂಲ್ ಕೈಲಾಸದಾಗ್ಯದ ಭಂಡಾರ ಆಡೋತ್ನಾಗ ಅವಂದು ಯಾಕ ಬೂದಿ ಬಡ್ಕವ.
ಹೌದು.
ಮನಿ ಮಲ್ಲಾಸೂರ್ ದೈತ್ಯನ ಕೊಲ್ಲೋತ್ನಾಗ ಬರೋತ್ನಾಗ ಬಾಲಿ ತುರಂಗ ಬಾಲಿ ಕಾಲಾಗ ಬಂದುದಿದು.
ಬಾಲಿ ತಂದಾನ. ಹೌದು.
ಭಂಡಾರ ಪಿಸಿ ಬಂದುದು ತುರಂಗ ಬಾಲಿ ಕಾಲಾಗ.
ಹಾ.
ಕಂಬಳಿ ಬಂದುದು ಅಕ್ಕಿನ ಕಾಲಾಗ.
ಹೌದು.
12 12 24 ವರ್ಷ ಅಕ್ಕಿನ ಕಾಲಾಗ ದುಡ್ದಾನ.
ದುಡ್ದಾನ ದುಡ್ದಾನ್ರಿ.
ಕುರುಬೂರು ಮನ್ಯಾಗ ಆದ್ಮಲ್ಲ ಮುತ್ಯಾನ ಮನ್ಯಾಗ ದುಡ್ದಾನ.
ಹಾ ಹಾ.
ತುರಂಗ ಬಾಲಿ ಕಾಲಾಗ.
ಹೌದು.
ಆಕಿನ ಕಾಲಾಗ ಇದು ಬಂದುದು. ಯಾವಾಗ ಅವನಿಗೆ ಹೌಸ್ ಹೆಚ್ಚಾಗಿ
ಹಾ
ಆಶೀರ್ವಾದ ಮಾಡ್ತಾರ ನಾಯಿಗಳಿಗೆ. ಯಪ್ಪ, ಸಂಕಟ ಬಂದಕ್ಕರ ನಿಮ್ಮದು ಒಂದು ಕೆಲಸ ಆಗ್ಯದ.
ಹಾ.
ದೈತರನ್ನ ಸಂಹಾರ ನೀವು ಮಾಡ್ರಿ, ನಿಮ್ಮದು ಅಧಿಕಾರ ಅದ.
ಹೌದು. ಹಾ ಹಾ.
ಯಾವಾಗ ನನ್ನ ಹೊಟ್ಟಿಲಿ ಗ್ರತ ಮಾರಿ ಹುಟ್ಟದ ಬಳಕ, ಗ್ರತ ಮಾರಿ ಕಣ್ಣಿಲಿ ಎಡಬಲ ಎಣ್ಣ ಗಂಡ ಹುಟ್ಟಿರಿ ಅಂದ ಬಳಕ, ಈ ಕಲಿಕಾಲದಾಗ ಮಾನವ ಜನ್ಮಾಗಿ ಹುಟ್ಟಿ ಬಂದು ವಗ್ಯಾಗಳು ಆಗಿ ಕಿಸಿಂದ್ರ ನಾಯಿ ರೂಪ ತಾಳ್ಕೊಂಡ ಬಳಕ ನಿಮಗೊಂದು ಸ್ಥಾನ ಸಿಗಲಿ ಅಂತ ಹೇಳಿ ಕಿಸಿಂದ್ರ ಆಶೀರ್ವಾದ ಮಾಡುದದ.
ಹೌದು. ಹೌದು. ಹೌದು.
ಇದು ಇಷ್ಟು ತಿಳಿತದ, ನಾವು ಇಷ್ಟು ಹೇಳಿದ್ದೇವಿ. ಇನ್ನು ಮುತ್ತೆ ಅವ್ರಿಗೆ ಬಿಟ್ಟು ಕೊಟ್ಟ ಇಷ್ಟ.
ಮುಂದೆ. ಹೌದು.
7 ಕೋಟಿ 7 ಕೋಟಿ.
ಹೇಳ್ಕೋಟಿ ಕೋಟಿಗೆ.